ಎಲ್ಲರಿಗೂ ಸುಸ್ವಾಗತ. ಈ ಹಿಂದಿನ ಸಂಚಿಕೆಗಳಲ್ಲಿ ವರುಣ ಕ್ಷೇತ್ರದಲ್ಲಿನ ಜೈನ ಶಿಲ್ಪಗಳು ಹಾಗೂ ಶಾಸನಗಳು ಅನಾಥವಾಗಿ ಅಸ್ತವ್ಯಸ್ತವಾಗಿ ಜೋಡಣೆಯಾಗಿರುವುದನ್ನು ನೀವು ನೋಡಿದ್ರಿ. ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಇದರ ವ್ಯವಸ್ಥಿತ ಜೋಡಣಾ ಕಾರ್ಯವನ್ನು ಕೈಗೆತ್ತಿಕೊಂಡಿರುವುದು ನಮ್ಮೆಲ್ಲರಿಗೂ ಸಂತಸದಾಯಕ ಸುದ್ದಿಯಾಗಿದೆ. ಹೀಗೆಯೇ ಐತಿಹಾಸಿಕ ಪರಂಪರೆಗಳನ್ನು ಉಳಿಸುವ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸೋಣ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಎಲ್ಲರಿಗೂ ಸುಸ್ವಾಗತ. ಈ ಹಿಂದಿನ ಎರಡು ಸಂಚಿಕೆಗಳಲ್ಲಿ ವರುಣದಲ್ಲಿರುವ ಮಹದೇಶ್ವರ ದೇವಸ್ಥಾನ ಹಾಗೂ ಮಹಾಲಿಂಗೇಶ್ವರ ದೇವಸ್ಥಾನದ ವಿಶೇಷತೆಯನ್ನು ಐತಿಹಾಸಿಕ ಹಿನ್ನೆಲೆಯಲ್ಲಿ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ತಿಳಿದುಕೊಂಡೆವು. ಈ ದಿನ ಅದೇ ಗ್ರಾಮದಲ್ಲಿರುವಂತಹ ತಲಕಾಡಿನ ಗಂಗರಿಗೂ ಹಾಗೂ ಈ ಗ್ರಾಮಕ್ಕೂ ಇರುವ ನಂಟನ್ನು ಸೂಚಿಸುವಂತಹ ಒಂದು ವಿಶೇಷ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಅತ್ಯಂತ ಅಪರೂಪವಾದಂತಹ ದೇವಾಲಯವಾಗಿದ್ದು ವಿಶಿಷ್ಟ ಧಾರ್ಮಿಕ ಆಚರಣೆಗಳನ್ನು ಒಳಗೊಂಡಿದೆ. ಬಹುಶಃ ಈ ರೀತಿಯ ವಿಶಿಷ್ಟ ಆಚರಣೆ ಅಪರೂಪದಲ್ಲಿ ಅಪರೂಪ. ಈ ದೇವರ ಹೆಸರು ವಳಗೆರೆ ದೇವಮ್ಮ. ಇದು ವರುಣ ಗ್ರಾಮದ ಗ್ರಾಮ ದೇವತೆ ಹಾಗೂ ಸುತ್ತಮುತ್ತಲರ ಆರಾಧ್ಯ ದೈವ. ಪ್ರಾಚೀನ ಕಾಲದಿಂದಲೂ ಸ್ತ್ರೀಯನ್ನು ಮಾತೃ ಎಂದು ಆರಾಧಿಸುವಂತೆ ಗ್ರಾಮದೇವತೆಯೂ ಸಹ ಅಸ್ತಿತ್ವದಲ್ಲಿ ಇತ್ತು ಎಂಬುದಕ್ಕೆ ಇದು ಸಹ ಒಂದು ಉದಾಹರಣೆಯಾಗಿದೆ. ಗಂಗರ ಕಾಲದಲ್ಲಿಯೂ ಮಾರಮ್ಮ, ಪಟ್ಟಲದಮ್ಮ, ಕೋಲಾರಮ್ಮ ಹೀಗೆ ಹಲವಾರು ಗ್ರಾಮ ದೇವತೆಗಳನ್ನು ನಾವು ನೋಡಬಹುದಾಗಿದ್ದು, ಇವುಗಳ ಸಾಲಿನಲ್ಲಿ ನಿಲ್ಲುವುದೇ ವಳಗೆರೆ ದೇವಮ್ಮ. ಗಂಗರ ಕಾಲದಲ್ಲಿ ಸಪ್ತಮಾತೃಕೆಯರು ಶಿಷ್ಟರೂಪ ತಾಳಿ ಬೆಳೆದರು. ದುರ್ಗಾ ಮಹಿಷಾಸುರ ಮರ್ದಿನಿಯಾಗಿ ರೂಪ ತಳೆದರು. ಕಾಲಕ್ರಮೇಣ ಇಂತಹ ಶಿಲ್ಪ ಕಲಾಕೃತಿಗಳನ್ನು ಪ್ರತಿಷ್ಠಾಪಿಸಿ ಪೂಜೆ, ಉತ್ಸವ, ಜಾತ್ರೆಗಳನ್ನು ನಡೆಸಿ ಸಂಭ್ರಮಿಸುತ್ತಿರುವುದು ನಮಗೆಲ್ಲ ಮನನೀಯವಾಗಿದೆ.
ವಳಗೆರೆ ದೇವಮ್ಮನ ದೇವತಾ ಮೂರ್ತಿಯು ಗಂಗರ ಕಾಲದ್ದಾಗಿದ್ದು, ಇದನ್ನು ಶಿಷ್ಟ ಸಂಪ್ರದಾಯದಲ್ಲಿ ಅಂದರೆ ಭಗವತಿ ಶಿಲ್ಪ ಎಂದೇ ಕರೆಯುತ್ತಾರೆ. ಈ ಭಗವತಿಯ ಆರಾಧನೆಯನ್ನು ಕುರಿತು ನಮಗೆ ದಾಖಲೆ ಮರಸೆ ಗ್ರಾಮದಲ್ಲಿ ದೊರೆಯುತ್ತೆ. ಈ ಬಗ್ಗೆ ಹಿಂದಿನ ಸಂಚಿಕೆಯಲ್ಲೂ ಒಂದು ಶಾಸನವನ್ನು ಉಲ್ಲೇಖಿಸಿದ್ದೆ, ಬಹುಶಃ ನಿಮಗೆ ನೆನಪಿರಬಹುದು. ಒಂಬತ್ತನೇ ಶತಮಾನದಲ್ಲಿ ಮರಸೆ ಹಾಗೂ ಈ ಗ್ರಾಮವು ಗಂಗರ ಆಡಳಿತಾವಧಿಯಲ್ಲಿ ಇದ್ದು, ಬಿಜಯಿತಣ್ಣ ಎಂಬುವನು ಮರಸೆಯಲ್ಲಿ ಭಗವತಿಯನ್ನು ಪ್ರತಿಷ್ಠಾಪಿಸಿದನು ಎಂಬ ಉಲ್ಲೇಖವಿದೆ. ಅಂದರೆ ಶಾಸನ ಇರೋದು ಮರಸೆಯಲ್ಲಿ, ಅಲ್ಲಿ ಈ ಉಲ್ಲೇಖ ಇದೆ. ಆ ದೇವತೆಗೆ ಪೆರ್ಮಾಡಿ ಗಾವುಂಡನು ಸಾಸಿರ್ವರು ಅರಸರ ಶ್ರೀಕರಣರ ಸಮ್ಮುಖದಲ್ಲಿ ಭೂಮಿಯನ್ನು ದಾನ ಕೊಟ್ಟಿರುವ ವಿವರವಿದೆ. ಆ ಶಾಸನದ ಉಲ್ಲೇಖ ಹೀಗಿದೆ: ಶ್ರೀ ಎಳ ಅರವಟ್ಟಿಗಳ ಮಗನ್ ದಿರ್ ಭಗವತ್ ದೇವರ್ ಕಟ್ಟಿಸಿ ಕಿರುಮಾಳ ತಟವಂದ ಸಮೇತ ಬಾಳಿಪ್ಪೋರ್. ಅಂದರೆ ಒಂದು ಭಗವತಿಯ ದೇವಾಲಯವನ್ನು ನಿರ್ಮಿಸಿ ಪಕ್ಕದಲ್ಲಿ ಕೆರೆಯನ್ನು ಕಟ್ಟಿಸಿ ಫಲವತ್ತಾದ ಭೂಮಿಯನ್ನು ಅರವಟ್ಟಿಗೆಯ ಉದ್ದೇಶಕ್ಕಾಗಿ ದಾನ ನೀಡಿದ ಬಗ್ಗೆ ಈ ಶಾಸನವು ತಿಳಿಸುತ್ತದೆ. ಇದು ಎಂಟುನೂರ ಎಪ್ಪತ್ತೊಂದನೇ ಇಸವಿಯ ಶಾಸನವಾಗಿದ್ದು, ಇದರಿಂದ ನಾವು ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಈ ಅರವಟ್ಟಿಗೆಗಳು ಆ ಕಾಲದಲ್ಲಿನ ಸೈನಿಕರಿಗೆ, ವ್ಯಾಪಾರಿಗಳಿಗೆ, ಧಾರ್ಮಿಕ ಗುರುಗಳಿಗೆ ನಡೆಸುತ್ತಿದ್ದು, ಆ ಅರವಟ್ಟಿಗೆಯ ನಿರ್ವಹಣೆಗಾಗಿ ಈ ದೇವಾಲಯವನ್ನು ಕಟ್ಟಿಸಿ, ಕೆರೆಯನ್ನು ಕಟ್ಟಿಸಿ, ಅದರ ಪಕ್ಕದಲ್ಲಿ ಭೂಮಿಯನ್ನು ದಾನ ಮಾಡಿದ್ದನು. ಗಂಗರ ಮನೆತನಕ್ಕೆ ಸೇರಿದ ಎಳ ಎನ್ನುವ ರಾಜನು ಭಗವತಿ ದೇವಾಲಯವನ್ನು ನಿರ್ಮಿಸಿ ಕೆರೆದೆರೆ ಸಹಿತವಾಗಿ ಭೂಮಿದಾನ ನೀಡಿರುವುದು ಅವನ ಧಾರ್ಮಿಕ ಪ್ರಜ್ಞೆಯ ಕುರುಹಾಗಿದೆ. ಅಂದಿನ ಭಗವತಿ ದೇವಿಯೇ ಇಂದು ವಳಗೆರೆ ದೇವಮ್ಮನಾಗಿ ಪೂಜೆಗೊಳ್ಳುತ್ತಿರುವುದು ವಿಶೇಷವೆನಿಸುತ್ತದೆ. ಈ ಶಿಲ್ಪಕಲಾಕೃತಿಯು ಚಪ್ಪಟೆ ಶಿಲ್ಪಾಕಾರದ ಕೆತ್ತನೆಯಾಗಿದೆ. ಜಾನಪದೀಯ ಶೈಲಿಯಲ್ಲಿ ಕಡೆಯಲಾಗಿರುವ ತೆಳು ಉಬ್ಬು ಮಾದರಿಯಿರುವ ಈ ಶಿಲ್ಪದಲ್ಲಿ ಯಾವುದೇ ಪ್ರಭಾವಳಿ ಇರುವುದಿಲ್ಲ. ಶಿಲ್ಪದ ಮೇಲ್ತುದಿಯನ್ನು ಹೂಬಳ್ಳಿ ಮತ್ತು ಕುಚ್ಚುಗಳಿಂದ ಅಲಂಕರಿಸಲಾಗಿದ್ದು ನೋಡುಗರಿಗೆ ಮನಮೋಹಕವಾಗಿದೆ. ಚಪ್ಪಟೆಯಾಕಾರದ ಈ ಉಬ್ಬು ಶಿಲ್ಪದ ರಚನೆಯಲ್ಲಿ ವೈಶಿಷ್ಟ್ಯವಿದೆ. ದೊಡ್ಡದಾದ ಕೋಲುಮುಖವಿದ್ದು ಮುಕುಟವನ್ನು ಧರಿಸಿರುವ ಉದ್ದ ಕಿವಿಯಲ್ಲಿ ಕರ್ಣಕುಂಡಲವಿದೆ. ಚಪ್ಪಟೆಯಾದ ಮೊಗ್ಗಿನ ಮೂಗು, ದೊಡ್ಡ ಕಣ್ಣು, ದಪ್ಪನಾದ ಹುಬ್ಬು, ಗಂಭೀರ ಮುಖಭಾವವಿರುವ ವದನವಿದೆ.
ಶಿಲ್ಪವನ್ನು ಆಭರಣಗಳಿಂದ ಅಲಂಕರಿಸಲಾಗಿದ್ದು ದೊಡ್ಡ ತಾಳಿ ಸರ, ಸಣ್ಣ ಮಣಿ ಸರ, ಸರಿಗೆ ಸರ, ರತ್ನ ಪದಕ ಸರ, ಕೈಬಳೆ, ಭುಜಬಂಧ, ಟೊಂಕಪಟ್ಟಿಯಲ್ಲಿ ನಾಲ್ಕು ಉದ್ದದ ಮಣಿಸರವನ್ನು ಇಳಿಬಿಟ್ಟಿದ್ದು ಅರಳಿಪತ್ರ ತುದಿಯಲ್ಲಿ ತೂಗಾಡುವಂತಿದೆ. ನಾಲ್ಕು ಮಣಿಸರದ ತುದಿಯಲ್ಲಿ ಗೊಂಡೆಯ ಕುಚ್ಚನ್ನಿಟ್ಟು ಸಿಂಗರಿಸಲಾಗಿದೆ. ಕಾಲಿಗೆ ಕಾಲ್ಗಡಗವನ್ನು ಧರಿಸಿರುವ ಈ ತೆಳು ಶಿಲ್ಪಕಲಾಕೃತಿಯು ತಂತ್ರಕ್ಕನುಗುಣವಾಗಿ ರಚಿಸಿರುವುದು ಕಂಡುಬರುತ್ತದೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ನಾವು ಅಧ್ಯಯನವನ್ನು ಮಾಡಬೇಕು. ಏಕೆ ಅಂತಂದರೆ ಆ ಕಾಲಘಟ್ಟದಲ್ಲಿನ ಆಭರಣಗಳು, ಅವರ ಧಾರ್ಮಿಕ ಆಚರಣೆಗಳು, ವೇಷಭೂಷಣಗಳನ್ನೆಲ್ಲ ಈ ವಿಗ್ರಹದಲ್ಲಿ ನಾವು ಗಮನಿಸಬಹುದಾಗಿರುತ್ತೆ. ಈ ಭಗವತಿಯ ರೂಪ ಮುಂದಿನ ದಿನಗಳಲ್ಲಿ ಶಿಷ್ಟರೂಪ ತಾಳಿ ಆ ಮುಖೇನ ಮಹಿಷಾಸುರ ಮರ್ದಿನಿಯಾಗಿ ಸಪ್ತಮಾತೃಕೆಯರಲ್ಲಿ ಒಬ್ಬರಾಗಿ ಬೆಳೆದು ಬಂದಿದ್ದರಿಂದ ವರುಣದಲ್ಲಿ ಈ ದಿನ ಭಗವತಿ ದೇವಿಯು ವಳಗೆರೆ ಅಥವಾ ಬಳಗೆರೆ ದೇವಮ್ಮನೆಂದೇ ಪ್ರಸಿದ್ಧಿಯಾಗಿದೆ. ಈ ಆದರೆ ವಿಗ್ರಹ ಈಗಲೂ ಕೂಡ ಜನಪದ ಸೊಗಡಿನಿಂದ ಪೂಜೆಗೊಳ್ಳುತ್ತಿರುವುದು ತುಂಬ ವಿಶೇಷ. ಅಂದರೆ ದೇವರನ್ನ ಆಧುನೀಕರಿಸಿಲ್ಲ, ಕಟ್ಟಡವನ್ನು ಮಾತ್ರ ಆಧುನೀಕರಿಸಿದ್ದಾರೆ. ಗಂಗರ ಕಾಲದ ಕೊಡುಗೆ ಎನಿಸಿರುವ ಈ ದೇವಾಲಯ ನಿತ್ಯ ದರ್ಶನಕ್ಕೆ ಲಭ್ಯ ಇಲ್ಲ. ಇದನ್ನು ಭಕ್ತಾದಿಗಳು ಗಮನಿಸಬೇಕು. ಪ್ರತಿದಿನ ಈ ದೇವರನ್ನು ದರ್ಶಿಸಲು ಸಾಧ್ಯವೇ ಇಲ್ಲ. ಈ ಹಿಂದಿನ ಸಂಚಿಕೆಯಲ್ಲಿ ಒಮ್ಮೆ ತಿಳಿಸಿದ್ದೆ, ಗಂಗರಿಗೂ ಈ ಗ್ರಾಮಕ್ಕೂ ಅವಿನಾಭಾವ ನಂಟಿದೆ ಅಂತ. ತಲಕಾಡಿನ ಗಂಗರು ತಲಕಾಡಿನಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿಯೇ ಈ ಗ್ರಾಮವು ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಬಹುಶಃ ಹೀಗಾಗಿಯೇ ಅವರ ಧಾರ್ಮಿಕ ಛಾಯೆ ದೇವಾಲಯಕ್ಕೂ ಬಿದ್ದಿರಬಹುದು. ಅದರ ಕುರುಹಾಗಿ ತಲಕಾಡಿನ ಪಂಚಲಿಂಗ ದರ್ಶನ ನಡೆಯುವ ವರ್ಷದ ಮಾತ್ರ ಈ ದೇವಾಲಯ ತೆರೆದು ಪೂಜಿಸಲ್ಪಡುತ್ತೆ. ಅದನ್ನು ಹೊರತುಪಡಿಸಿದಂತೆ ಇನ್ಯಾವುದೇ ದಿನಗಳಲ್ಲಿಯೂ ಈ ದೇವಾಲಯ ತೆರೆಯುವುದೂ ಇಲ್ಲ, ಪೂಜೆಯನ್ನು ಸಹ ಮಾಡುವುದಿಲ್ಲ. ಪಂಚಲಿಂಗ ದರ್ಶನ ಏರ್ಪಡುವ ವರ್ಷದಂದು ಈ ದೇವಾಲಯದ ಬಾಗಿಲನ್ನು ತೆರೆದು ಹಬ್ಬ, ಉತ್ಸವ, ಜಾತ್ರೆಯ ರೂಪದಲ್ಲಿ ಪೂಜಿಸುವುದು ಕೌತುಕವನ್ನು ಉಂಟು ಮಾಡುತ್ತದೆ. ಆ ಸಮಯದಲ್ಲಿ ಬರುವ ಒಂದು ತಿಂಗಳಿನ ನಾಲ್ಕು ಮಂಗಳವಾರ, ಅಂದರೆ ಯುಗಾದಿಗೂ ಮೊದಲು ಆ ಸಂವತ್ಸರದ ಕೊನೆಯ ಮಾಸದಲ್ಲಿ ನಾಲ್ಕು ಮಂಗಳವಾರ ಮಾತ್ರ ಈ ದೇವತೆಯ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಆ ಪೂಜಾ ಕೈಂಕರ್ಯಗಳು ಸಹ ವಿಶೇಷವಾಗಿದೆ. ಈ ದೇವರಿಗೆ ಹಲವಾರು ಭಕ್ತರು ಇದ್ದು ಇವರು ಹರಕೆಯನ್ನು ಸಹ ಹೊತ್ಕೊಂಡಿರ್ತಾರೆ. ಈ ದೇವತೆಯ ಆರಾಧನೆ ವಿಶಿಷ್ಟವಾಗಿದೆ. ಹೊಚ್ಚ ಹೊಸದಾದ ಪೂಜಾ ಸಾಮಗ್ರಿಗಳಾದ ಬಾಳೆಯ ತೋಟದಲ್ಲೇ ಹಣ್ಣಾಗಿರುವ ಬಾಳೆಗೊನೆಯನ್ನು ತರ್ತಾರೆ. ತೆಂಗಿನಕಾಯಿಯನ್ನು ಅಲ್ಲೇ ಕಿತ್ತು ಬಿಸಾಕ್ತಾರೆ.
ಅದೇ ವರ್ಷದಲ್ಲಿ ಬೆಳೆದ ಎಳ್ಳು ಮತ್ತು ಭತ್ತವನ್ನು ಕುಟ್ಟಿ ಹದಗೊಳಿಸ್ತಾರೆ. ಹಾಗೆಯೇ ಅದೇ ತಾನೇ ಇಳಿಸಿದ ಜೇನುತುಪ್ಪ ಇವೆಲ್ಲವುಗಳಿಂದ ತುಂಬಿದ ಹೆಡಿಗೆಯನ್ನು ಬರುವ ಉತ್ಸವವೇ ನಡೆಯುತ್ತದೆ. ಇದನ್ನೆಲ್ಲ ತೋಟದಿಂದ ಮೆರವಣಿಗೆಯ ರೂಪದಲ್ಲಿ ತರ್ತಾರೆ. ಈ ರೀತಿ ತಂದ ಪೂಜಾ ಸಾಮಗ್ರಿಗಳಿಂದ ತಮ್ಮಡಿಗಳು ನೈವೇದ್ಯವನ್ನು ಸಿದ್ಧಪಡಿಸಿ ದೇವರಿಗೆ ಅರ್ಪಿಸುವುದು ಪದ್ಧತಿಯಾಗಿದೆ. ಅಂದರೆ ತೋಟದಿಂದನೇ ಬಾಳೆಹಣ್ಣು, ಇದು ಗಿಡದಲ್ಲೇ ಹಣ್ಣಾಗಿರಬೇಕು, ಮರದಲ್ಲೇ ಚೆನ್ನಾಗಿ ಬಲಿತಂತಹ ತೆಂಗಿನಕಾಯಿಯನ್ನು ಅಲ್ಲೇ ಎಡೆದು ತರ್ತಾರೆ. ಜಮೀನಿನಿಂದ ಎಳ್ಳು ಮತ್ತು ಭತ್ತವನ್ನು ಕುಟ್ಟಿ ಹದ ಮಾಡಿ ತರ್ತಾರೆ. ಆಗ ತಾನೇ ಮರದಿಂದ ಇಳಿಸಿದಂತಹ ಜೇನುತುಪ್ಪ ಇದಿಷ್ಟು ತಂದು ದೇವರಿಗೆ ನೈವೇದ್ಯವನ್ನು ಮಾಡ್ತಾರೆ. ದೂರ ದೂರದ ಊರುಗಳಿಂದ ಹರಕೆಯನ್ನು ಹೊತ್ತ ದೇವಿಯ ಭಕ್ತರು ಬರುತ್ತಾರೆ. ಬೆಂಗಳೂರು, ತುಮಕೂರು, ಹಾಸನ, ಸಕಲೇಶಪುರ ಹೀಗೆ ದೂರದ ಊರುಗಳಿಂದ ಬರುವಂತಹ ಭಕ್ತರು ತಮ್ಮ ಭಗವತಿಯನ್ನು ಆರಾಧಿಸಿ ಯಾವುದೇ ಲೋಪ ಬರದ ಹಾಗೆ ಪೂಜೆಯನ್ನು ಮಾಡಿ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಈ ದೇವತೆಯ ಆರಾಧನೆಯಲ್ಲಿ ತುಸು ವ್ಯತ್ಯಾಸವಾದರೂ ಅಪಾಯ ಕಟ್ಟಿಟ್ಟದ್ದು ಎಂದು ಅವರು ಭಾವಿಸಿ ಶ್ರದ್ಧಾ ಮನಸ್ಕರಾಗಿ ಶುದ್ಧ ಮನಸ್ಕರಾಗಿ ಪೂಜಿಸ್ತಾರೆ. ಹೀಗೆಯೇ ಆ ಮಾಸದ ಪ್ರತಿ ಮಂಗಳವಾರ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಈ ಹೆಡಿಗೆ ತರುವ ಆಚರಣೆಯು ಗ್ರಾಮೀಣ ಬದುಕಿನ ಪ್ರತಿಬಿಂಬ ಆಗಿರೋದ್ರಿಂದ ಇದು ಮಹತ್ವವನ್ನು ಪಡೆದುಕೊಂಡಿದೆ. ಗಂಗರ ಕಾಲದ ಭಗವತಿ ಶಿಲ್ಪವು ದುರ್ಗೆಯಾಗಿ ಮಹಿಷಾಸುರ ಮರ್ದಿನಿಯಾಗಿ ಪೂಜೆಗೊಳ್ತಾ ಇರೋದನ್ನು ನಾವು ಇಲ್ಲಿ ಗಮನಿಸಬಹುದಾಗಿರುತ್ತೆ. ಕ್ರಿಸ್ತ ಶಕ ಏಳು ಮತ್ತು ಎಂಟನೇ ಶತಮಾನದಲ್ಲಿಯೇ ಮಹಿಷಾಸುರ ಮರ್ದಿನಿಯನ್ನು ಪೂಜಿಸ್ತಾ ಇದ್ದಂತಹ ಪದ್ಧತಿ ಇತ್ತು ಅಂತ ನಮಗಾಗಲೇ ತಿಳಿದು ಬಂದಿದೆ. ಈಗಾಗಲೇ ಇದರ ಪಕ್ಕದ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಮಹಿಷಾಸುರ ಮರ್ದಿನಿಯ ವಿಗ್ರಹವನ್ನು ಸಹ ನೋಡಿದ್ದೀವಿ. ಹೀಗೆ ಈ ವರುಣ ಗ್ರಾಮ ಒಂದು ಕೇವಲ ಗ್ರಾಮ ಆಗಿರದೆ ಸಾಂಸ್ಕೃತಿಕ ಕೇಂದ್ರ ಆಗಿತ್ತು. ಹೀಗೆ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಗ್ರಾಮ ಅವನತಿಯನ್ನು ಹೊಂದೋದಕ್ಕೆ ಕಾರಣ ಏನು ಅಂತ ಇತಿಹಾಸ ಸಂಶೋಧಕರು ಸಂಶೋಧನೆಯನ್ನು ನಡೆಸಿ ನಮ್ಮ ಶ್ರೀಮಂತ ಇತಿಹಾಸವನ್ನು ನೆನಪು ಮಾಡಿಕೊಡಬೇಕು ಅನ್ನೋದು ಎಲ್ಲರ ಆಶಯ. ಇನ್ನು ಐತಿಹಾಸಿಕವಾಗಿ ನೋಡೋದಾದರೆ ಗಂಗರ ಸಾಮಂತರಾದ ಎಳ, ತೀರರ್ ಮತ್ತು ಚೊತ್ತಮನ್ ಅವರೆಲ್ಲರೂ ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಎಡತೊರೆನಾಡು ಸಾಸಿರ ಈ ಪ್ರದೇಶದಲ್ಲಿ ಕೂಡಲೂರನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸುತ್ತಿದ್ದ ಗಂಗರ ಅಧೀನ ಅರಸರಾಗಿ ಆಡಳಿತ ನಡೆಸುತ್ತಿದ್ದದ್ದಲ್ಲದೆ ಸಮಾಜಮುಖಿಯಾಗಿಯೂ ಕಾರ್ಯಚಟುವಟಿಕೆಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ರು ಅಂತ ತಿಳ್ಕೊಬೋದು. ಇದು ನೋಡಿ ವಿಶೇಷವಾದಂತಹ ದೇವಸ್ಥಾನ. ದೇವರ ಹೆಸರು ಗೊಂಬೆಯಪ್ಪ.
ನಮ್ಮ ಪೂರ್ವಜರು ಪ್ರಕೃತಿಯ ದೇವತೆಗಳನ್ನು ಆರಾಧಿಸುತ್ತಿದ್ದರು ಎಂಬುದಕ್ಕೆ ಉದಾಹರಣೆಯಾಗಿ ಈ ದೇವಾಲಯ ನಿಂತಿದೆ. ಹಿಂದೆ ವಿನಾಯಕನನ್ನು ಗೊಂಬೆಯಾಗಿ ಪೂಜಿಸುತ್ತಿದ್ದರು. ಆನಂತರ ಕಾಲಕ್ರಮೇಣವಾಗಿ ಅವನ ಶಿಲ್ಪವು ರೂಪುಗೊಂಡಿತು ಅಂತ ನಾವು ಈ ಹೆಸರಿನಿಂದ ತಿಳಿದುಕೋಬಹುದಾಗಿರುತ್ತೆ. ಈಗಲೂ ಸಹ ಜನಪದ ಅಥವಾ ಗ್ರಾಮೀಣ ಭಾಗದಲ್ಲಿ ಗಣೇಶನನ್ನು ಪೂಜಿಸಲು ಸಗಣಿ ಸಗಣಿಗೆ ಗರಿಕೆಯನ್ನು ಹಾಕಿ ವಿನಾಯಕನೆಂದು ಪೂಜಿಸುವ ಪದ್ಧತಿ ಇದೆ. ಅದೇ ರೀತಿಯಲ್ಲಿ ಈ ಕೆರೆಯ ನಿರ್ಮಾಣ ಕಾರ್ಯವನ್ನು ಆರಂಭಿಸಲು ಶುಭ ಕೋರಿ ವಿನಾಯಕನನ್ನು ಪೂಜಿಸಿದ ಬಗ್ಗೆ ದಾಖಲೆಗಳಿದ್ದು, ಅದರ ದ್ಯೋತಕವಾಗಿ ಇಲ್ಲಿ ದೇವಾಲಯವನ್ನು ನಿರ್ಮಿಸಿರುತ್ತಾರೆ. ಆ ಹಳೆಯ ಹೆಸರನ್ನು ಹಾಗೆಯೇ ಉಳಿಸಿಕೊಂಡಿರುತ್ತಾರೆ. ಈಗಲೂ ಸಹ ವಿಶೇಷ ಸಂದರ್ಭಗಳಲ್ಲಿ ಇಲ್ಲಿ ಪೂಜೆಗಳು ನಡೆಯುತ್ತದೆ. ಈ ದೇವಾಲಯವನ್ನು ನೀವು ಮೈಸೂರಿನಿಂದ ಟಿ ನರಸೀಪುರಕ್ಕೆ ತೆರಳುವ ಮಾರ್ಗದಲ್ಲಿ ವರುಣ ಗ್ರಾಮದ ಕೆರೆಯ ಬಳಿ ಬಲಭಾಗಕ್ಕೆ ವಳಗೆರೆ ದೇವಮ್ಮನವರ ದೇವಾಲಯವನ್ನು ಒಂದು ಇನ್ನೂರು ಮೀಟರ್ ಕ್ರಮಿಸಿದ ನಂತರ ಎಡಭಾಗಕ್ಕೆ ಈ ಗೊಂಬೆಯಪ್ಪನ ದೇವಾಲಯವನ್ನು ನೋಡಬಹುದಾಗಿದೆ. ಹೀಗೆ ವರುಣ ಗ್ರಾಮವು ಅತ್ಯಂತ ಆಕರ್ಷಣೀಯ ಕೇಂದ್ರವೆನಿಸಿದೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.